ಕೂಡಲಿ ಮಠದ ಶಾರದಾಂಬೆ ದೇವಿಗೆ ಮಾಡಿಸಿರುವ ಚಿನ್ನದ ಪಾದುಕೆಗಳು ಕಳುವಾಗಿದ್ದು, ಈ ಬಗ್ಗೆ ಹೊಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಮಠದ ರಮೇಶ್ ಹುಲ್ಮನಿ ಅವರು ದೂರು ದಾಖಲಿಸಿದ್ದಾರೆ. ಕೂಡ್ಲಿ ಶ್ರೀಮಠದಲ್ಲಿ ಪರಂಪರಾಗತವಾಗಿ ಬಂದಿರುವ ಪಾದುಕೆ ಹಾಗೂ ಬೆಳ್ಳಿಯ ಶ್ರೀ ಮುದ್ರೆಯನ್ನ ಸುರಕ್ಷಿತವಾಗಿ ಬೀರುವಿನಲ್ಲಿಡಲಾಗಿತ್ತು. ಆಗಸ್ಟ್ ಎಂಟರಂದು ಶ್ರೀಮಠದ ಭಕ್ತರೋರ್ವರು ಓರ್ವರು ಪೂಜೆಗೆ ಎಂದು ಬೀಗ ಕೇಳಿದಾಗ ಮಠಾಧಿಪತಿಗಳಾದಂತಹ ಶ್ರೀ ಮಹಾಸ್ವಾಮಿಗಳ ಬಳಿ ಇದ್ದ ಬೀಗವನ್ನ ಉಪಯೋಗಿಸಿ ತೆಗೆಯಲು ಹೋದಾಗ ಆ ಬೀಗವು ಬಳಸಲು ಬಾರದೇ ಇರೋದು ಕಂಡು ಬಂದಿದೆ. ನಂತರ ಶ್ರೀಮಠದ ಅರ್ಚಕರು ಇದರ ಬೀಗದ ಕೈ ಇಲ್ಲಿದೆ ಎಂದು ತಂದುಕೊಟ್ಟಿರುತ್ತಾರೆ. ನಂತರ ರಮೇಶ್ ಹುಲುಮನಿ ಅವರು ತಾವು ಬೀರುವನ್ನ ತೆಗೆದಾಗ ಸುವರ್ಣ ಪಾದುಕೆಯೂ ಇರಲಿಲ್ಲ. ಅಂದಾಜು ಒಂದು ಕೆಜಿಯ ಅಂದ್ರೆ ಐವತ್ತರಿಂದ ಅರವತ್ತು ಲಕ್ಷ ಮೌಲ್ಯದ ಬಂಗಾರದ ಪಾದುಕೆಗಳನ್ನ ಪತ್ತೆ ಮಾಡಬೇಕೆಂದು ಹೊಳೆಹೊನ್ನೂರಿನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೂಡಲಿ ಮಠವು ಸಾವಿರಾರು ವರ್ಷಗಳ ಹಿನ್ನೆಲೆಯನ್ನ ಇತಿಹಾಸವನ್ನ ಹೊಂದಿದೆ. ಕೂಡಲಿ ಮಠದಲ್ಲಿ ಶಾರದಾಂಬೆ ನೆಲೆ ನಿಂತಿದ್ದಾಳೆ. ತುಂಗ ಹಾಗೂ ಭದ್ರೆ ಸೇರುವಂತಹ ಸಂಗಮವಾಗಿರುವಂತಹ ಈ ಕೂಡ್ಲಿ ಮಠದ ಶಾರದಾಂಬೆ ದೇವಿಯ ಚಿನ್ನದ ಪಾದುಕೆಗಳು ಕಳುವಾಗಿದೆ. ಪರಂಪರಾಗತವಾಗಿ ಬಂದಂತಹ ಚಿನ್ನದ ಪಾದುಕೆಗಳು ಕಳುವಾಗಿದ್ದು, ಈಗ ಹೊಳೆಹೊನ್ನೂರು ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ಮಠದ ರಮೇಶ್ ಹುಲ್ಮನಿ ಅವರು ದೂರನ್ನ ದಾಖಲಿಸಿದ್ದಾರೆ. ಕೂಡ್ಲಿ ಶ್ರೀಮಠದಲ್ಲಿ ಪರಂಪರಾಗತವಾಗಿ ಬಂದಿರುವ ಪಾದುಕೆ ಹಾಗೂ ಬೆಳ್ಳಿಯ ಶ್ರೀ ಮುದ್ರೆಯನ್ನ ಸುರಕ್ಷಿತವಾಗಿ ಬೀರುವಿನಲ್ಲಿಡಲಾಗಿತ್ತು. ಆಗಸ್ಟ್ ಎಂಟರಂದು ಶ್ರೀಮಠದ ಭಕ್ತರೋರ್ವರು ಪೂಜೆಗೆ ಎಂದು ಬೀಗ ಕೇಳಿದಾಗ ಮಠಾಧಿಪತ ಪೀಠಾಧಿಪತಿಗಳಾದಂತಹ ಶ್ರೀ ಮಹಾಸ್ವಾಮಿಗಳ ಬಳಿ ಇದ್ದಂತಹ ಬೀಗವನ್ನ ಉಪಯೋಗಿಸಿ ತೆಗೆಯಲು ಹೋದಾಗ ಆ ಬೀಗವು ಬಳಸಲು ಬಾರದೇ ಇರೋದು ಕಂಡು ಬಂದಿದೆ. ನಂತರ ಶ್ರೀಮಠದ ಅರ್ಚಕರು ಇದರ ಬೀಗದ ಕೈ ಇಲ್ಲಿದೆ ಎಂದು ತಂದುಕೊಟ್ಟಿರ್ತಾರೆ. ನಂತರ ರಮೇಶ್ ಹುಲ್ಮನಿ ಅವರು ತಾವು ಬೀರುವನ್ನ ತೆಗೆದಾಗ ಸುವರ್ಣ ಪಾದುಕೆಯೂ ಇರಲಿಲ್ಲ. ಅಂದಾಜು ಒಂದು ಕೆಜಿಯ ಐವತ್ತರಿಂದ ಅರವತ್ತು ಲಕ್ಷ ಮೌಲ್ಯದ ಬಂಗಾರದ ಪಾದುಕೆಗಳನ್ನ ಪತ್ತೆ ಮಾಡಿಕೊಡ್ಬೇಕೆಂದು Holehonnuru ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಹಾಗೂ ದೈವಿ ನೆಲೆ ಇರುವಂತಹ ಕೂಡ್ಲಿ ಮಠದ ಶಾರದಾಂಬೆ ಪೀಠದಲ್ಲಿ ಶಾರದಾಂಬೆ ದೇವಿಗೆ ಅರ್ಪಿಸಿರುವಂತಹ ಚಿನ್ನದ ಪಾದುಕೆಗಳು ಕಳುವಾಗಿರುವಂತಹ ಪ್ರಕರಣ ಇದೀಗ ಬಯಲಿಗೆ ಬಂದಿದೆ. ಈ ಕಳುವಾದಂತಹ ಪ್ರಕರಣವನ್ನ ಹೊಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಪೊಲೀಸರು ಈ ಕುರಿತು ಹಿನ್ ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮಠದ ರಮೇಶ್ ಹುಲ್ಮನಿ ಅವರು ದೂರನ್ನ ದಾಖಲಿಸಿದ್ದಾರೆ. ಕೂಡ್ಲಿ ಶ್ರೀಮಠದಲ್ಲಿ ಪರಂಪರಾಗತವಾಗಿ ಬಂದಿರುವಂತಹ ಪಾದುಕೆ ಹಾಗೂ ಬೆಳ್ಳಿಯ ಶ್ರೀಮುದ್ರೆಯನ್ನ ಸುರಕ್ಷಿತವಾಗಿ ಬೀರುವಿನಲ್ಲಿಡಲಾಗಿತ್ತು. ಆಗಸ್ಟ್ ಎಂಟರಂದು ಶ್ರೀಮಠದ ಭಕ್ತರೋರ್ವರು ಪೂಜೆಗೆ ಅಂತ ಬೀಗ ಕೇಳಿದಾಗ ಪೀಠಾಧಿಪತಿಗಳಾದಂತಹ ಶ್ರೀ ಮಹಾಸ್ವಾಮಿಗಳ ಬಳಿ ಇದ್ದ ಬೀಗವನ್ನ ಉಪಯೋಗಿಸಿ ತೆಗೆಯಲು ಹೋದಾಗ ಆ ಬೀಗವು ಬಳಸಲು ಬಾರದೇ ಇರೋದು ಕಂಡು ಬಂದಿದೆ. ನಂತರ ಶ್ರೀಮಠದ ಅರ್ಚಕರು ಇದರ ಬೀಗದ ಕೈಯಲ್ಲಿ ಬೀಗದ ಕೈ ಇಲ್ಲಿದೆ ಅಂತ ಹೇಳಿ ತಂದು ಕೊಟ್ಟಿರ್ತಾರೆ. ನಂತರ ರಮೇಶ್ ಹುಲ್ಮನಿ ಅವರು ತಾವು ಬೀರುವನ್ನ ತೆಗೆದಾಗ ಸುವರ್ಣ ಪಾದುಕೆಯು ಇರಲಿಲ್ಲ. ಅಂದಾಜು ಒಂದು ಕೆಜಿಯ ಅಂದ್ರೆ ಐವತ್ತರಿಂದ ಅರವತ್ತು ಲಕ್ಷ ಬೆಲೆ ಬಾಳುವಂತಹ ಬಂಗಾರದ ಪಾದುಕೆಗಳನ್ನ ಪತ್ತೆ ಮಾಡಬೇಕೆಂದು ಹೊಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಇದೀಗ ಪ್ರಕರಣವನ್ನ ದಾಖಲಿಸಲಾಗಿದೆ.